ಹಾಯ್ ಸ್ನೇಹಿತರೆ, ನಮಸ್ಕಾರ. RCBಗೆ Rajat Patidar ಅವ್ರನ್ನ ಕ್ಯಾಪ್ಟನ್ ಮಾಡಿದ್ಮೇಲೆ ಒಂದಷ್ಟು ಒಪಿನಿಯನ್ಸ್ ಬರ್ತಿದೆ. ಅದರಲ್ಲಿ ಬಹಳ ಮುಖ್ಯವಾದಂಥ ಒಪಿನಿಯನ್ ಬೇಕಾಗಿರೋದು ನಮ್ಮ ಆಪದ್ ಬಾಂಧವ, RCBಯ ಎಲ್ಲ ಫ್ಯಾನ್ಸ್ಗಳ ನೆಚ್ಚಿನ player AB de Villiers. So AB de Villiers ತಮ್ಮ ಫಸ್ಟ್ ರಿಯಾಕ್ಷನ್ ಅನ್ನು ಕೊಟ್ಟಿದ್ದಾರೆ Rajat Patidar ಅವ್ರನ್ನ ಕ್ಯಾಪ್ಟನ್ ಮಾಡಿರೋ ಬಗ್ಗೆ. ಬನ್ನಿ, ಏನ್ ಹೇಳಿದ್ರು ABD ನೋಡೋಣ. ಮೊದಲನೇದಾಗಿ ಅವ್ರು ಹೇಳಿದ್ದು, ನಾನು ಕೆಲ ವರ್ಷಗಳ ಹಿಂದೆನೆ ನ್ಯಾಕ್ ಶೋ ಅಲ್ಲಿ, ಮಿಸ್ಟರ್ ನ್ಯಾಕ್ಸ್ ಅವರ ಶೋ ಅಲ್ಲಿ ನಾನು ಹೇಳಿದ್ದೆ, ಫ್ಯೂಚರ್ ಪ್ಲೇಯರ್ ಯಾರು ಅಂತ ಅವ್ರು ಕೇಳಿದ್ರು. ಅಂದ್ರೆ ಯಾರಿಗೆ ಫ್ಯೂಚರ್ ನೀವು ಒಂದು ಜವಾಬ್ದಾರಿಯನ್ನು ಕೊಡ್ತೀರಾ ಅಥವಾ ಯಾರ ಮೇಲೆ ಭರವಸೆ ಇಟ್ಟಿದ್ದೀರಾ ಅಂತ. ಸೊ ಆಗ ನಾನು ಹೇಳಿದ್ದು the Pada man, future star of RCB Patidar. ಅಂದ್ರೆ ಪಡ ಮ್ಯಾನ್ ಅಂತ ಕರೆಯೋದು ಯಾವುದೊಂದು ಆಫ್ರಿಕನ್ ಲ್ಯಾಂಗ್ವೇಜ್ ವರ್ಡ್ ಅಂತೆ. ABD ಈ Rajat Patidar ಇರೋದ್ರಿಂದ ಸೊ ಅದನ್ನ ಪಡಾ ಮ್ಯಾನ್ ಅಂತ ಕರೀತಾರೆ ಅವರು, ಪಟಿದಾರ್ ಅಂತ ಇರೋದ್ರಿಂದ. ಸೊ ಅವರಲ್ಲಿ ಸಖತ್ ಎಬಿಲಿಟಿ ಇದೆ, ಪವರ್ ಇದೆ. ಜೊತೆಗೆ ಆಂಡಿ ಫ್ಲಾರ್ ಮತ್ತು ಬಬ್ಯಾಟ್ ಅವರ ಬಹಳ ಬೋಲ್ಡ್ ಮೂವ್ ಇದು. Rajat Patidar ಅಂತ ಒಬ್ಬ ಪ್ಲೇಯರ್ಗೆ ಕ್ಯಾಪ್ಟನ್ಶಿಪ್ ಅನ್ನು ಕೊಡೋದು ಅಷ್ಟು ಸುಲಭ ಅಲ್ಲ, ಒಂದು ಬೋಲ್ಡ್ ಮೂವ್ ಮಾಡಿದ್ದಾರೆ ಅಂತ AB ಹೇಳಿದ್ದಾರೆ. ಜೊತೆಗೆ ಕೊಹ್ಲಿ ಅಂತಹ ದೈತ್ಯ ಶಕ್ತಿ ಜೊತೆಗಿರುವಾಗ ತುಂಬಾ ಹೆಲ್ಪ್ ಆಗುತ್ತೆ. ಯಾಕಂದ್ರೆ ಮ್ಯಾಚ್ ಗೆಲ್ತಾ ಹೋಗುವ ಯಾರು ಕೇಳಲ್ಲ, ಬಟ್ ಕೆಲವೊಂದ್ಸಲ ಟ್ರಿಕ್ಕಿ ಸಿಚುವೇಶನ್ಸ್ ಬರುತ್ತೆ, ಬಹಳ ಕಠಿಣವಾದಂತಹ ಸವಾಲ್ಗಳು ಬಂದಾಗ ಕೊಹ್ಲಿ ಜೊತೆಗಿರೋದು Rajat Patidarಗೆ ಒಂದು ಆನೆ ಬಲ ಅಂತ ABD ಹೇಳಿದ್ದಾರೆ. ಜೊತೆಗೆ ಇದು IPL ಇದೆಯಲ್ಲ, ಒಂದು ಹಾಟೆಸ್ಟ್ ಟೂರ್ನಮೆಂಟ್, ತುಂಬಾ ಲಾಂಗ್ ಟೂರ್ನಮೆಂಟ್, ಸ್ವಲ್ಪ ತಾಳ್ಮೆ ಬೇಕಾಗುತ್ತೆ, ಪ್ಲಾನಿಂಗ್ ಬೇಕಾಗುತ್ತೆ. ಏನೊಂದು ವಾರ 10 ದಿನದಲ್ಲಿ ಮುಗಿಯುವಂಥ ಟೂರ್ನಮೆಂಟ್ ಅಲ್ಲ. ಹಾಗಾಗಿ ಇದೊಂದು ದೊಡ್ಡ ಚಾಲೆಂಜ್ ಆಗುತ್ತೆ Rajat Patidarಗೆ. 2 ತಿಂಗಳು ಕ್ಯಾಪ್ಟನ್ಶಿಪ್ ಅನ್ನು ನಿಭಾಯಿಸೋದು, ಈ ಏಳು ಬೀಳುಗಳನ್ನ ಬ್ಯಾಲೆನ್ಸ್ ಮಾಡೋದು. ಜೊತೆಗೆ ಹ್ಯೂಜ್ ಫ್ಯಾನ್ ಬೇಸ್ ಇದೆ RCBಗೆ, ಆ ಪ್ರೆಷರ್ ಇರುತ್ತೆ, ಗೆಲ್ಲುವಂಥ ಪ್ರೆಷರ್ ಇರುತ್ತೆ, ಡಿಮ್ಯಾಂಡ್ ಇರುತ್ತೆ, ಅದೆಲ್ಲವನ್ನು ಕೂಡ ಹ್ಯಾಂಡಲ್ ಮಾಡೋದು ಒಂದು ದೊಡ್ಡ ಚಾಲೆಂಜ್. ಸೊ ಜೊತೆಗೆ RCB ಫ್ಯಾನ್ಸ್ಗೆ ಒಂದು ಮನವಿ ಮಾಡ್ಕೊಂಡಿದ್ದಾರೆ AB. ಕರ್ನಾಟಕದಲ್ಲಿರುವಂಥ ಫ್ಯಾನ್ಸ್ಗೆ, ಇಂಡಿಯಾದಾದ್ಯಂತ ಇರುವಂಥ ಫ್ಯಾನ್ಸ್, ಪ್ರಪಂಚದಾದ್ಯಂತ ಆಲ್ ಓವರ್ ವರ್ಲ್ಡ್ ಇರುವಂಥ RCB fans ಬಳಿ ಒಂದು ಮನವಿ ಮಾಡ್ಕೊಂಡಿದ್ದಾರೆ AB. ಈ ಹುಡುಗನಿಗೆ ನೀವು ಸಪೋರ್ಟ್ ಮಾಡಿ, ಒಂದೆರಡು ಮ್ಯಾಚ್ ಆಚೀಚೆ ಆದ್ರೆ ದಯವಿಟ್ಟು ನೀವು ಬೈಯೋದು, ಟೀಕೆ ಮಾಡೋದು, ಟ್ರಾಲ್ ಮಾಡೋದು ಮಾಡಬೇಡಿ. ಸ್ವಲ್ಪ ಹೊಸ ಕ್ಯಾಪ್ಟನ್ಗೊಂದು ಅವಕಾಶ ಕೊಡಿ, ಒಂದು ಬ್ರೀದಿಂಗ್ ಸ್ಪೇಸ್ ಕೊಡಿ. ಸೊ ಆಗ ಖಂಡಿತ ಪರ್ಫಾರ್ಮ್ ಮಾಡ್ತಾನೆ ಹುಡುಗ. ಆ ಅಬಿಲಿಟಿ ಈತನಿಗಿದೆ, ಕಾಮ್ ಇದ್ದಾನೆ, ಕಂಪೋಸ್ಡ್ ಆಗಿದ್ದಾನೆ. ಜೊತೆಗೆ ಎಲ್ಲರೂ ಕೂಡ ವಿರಾಟ್ ಕ್ಯಾಪ್ಟನ್ ಆಗ್ತಾರೆ ಮತ್ತೊಮ್ಮೆ ಅಂತ ಅಂದ್ಕೊಂಡಿದ್ರು. ನನಗೂ ಒಂದು ಏನಾದರೂ ಡೌಟ್ ಇತ್ತು, ಬಟ್ ವಿರಾಟ್ ಡಿಸಿಷನ್ ನಂಗೆ ತುಂಬಾ ಇಷ್ಟ ಆಯಿತು. Back end of his career, ನಾನು ಈ ಕೆರಿಯರ್ನ ಬ್ಯಾಕ್ ಎಂಡ್ನಲ್ಲಿ ಒಬ್ಬ ಯಂಗ್ಸ್ಟರ್ಗೆ ಸಪೋರ್ಟ್ ಮಾಡಬೇಕು ಅನ್ನೋದು ಆ ಒಂದು ಮನೋಭಾವ ತುಂಬ ಒಳ್ಳೆಯದು, ನನಗಿಷ್ಟ ಆಯ್ತು ಅದು. ಅದೊಂದು ದೊಡ್ಡ ಗುಣ ವಿರಾಟ್ ಕೊಹ್ಲಿಗಿರೋದು ಅಂತ ನಮ್ಮ ಯೂಟ್ಯೂಬ್ ಚಾನಲಲ್ಲಿ ABD ಹೇಳಿದ್ದಾರೆ. ಸೊ ಓವರಾಲ್ Rajat Patidar ಒಂದು ಒಳ್ಳೆ ಆಯ್ಕೆ, ಒಂದು ಒಳ್ಳೆ ಭರವಸೆ ಅಂತ ಒಂದು ನಂಬಿಕೆ ಇಟ್ಟಿದ್ದಾರೆ AB. ನೋಡೋಣ Rajat Patidar ಆ ನಂಬಿಕೆಯನ್ನು ಹೇಗೆ ಉಳಿಸ್ಕೋತಾರೆ. ನಮ್ಮ ನಿಮ್ಮೆಲ್ಲರ ಸಪೋರ್ಟ್ AB ಹೇಳೋದಾಗೆ ಈ ಹೊಸ ಕ್ಯಾಪ್ಟನ್ಗೆ, ನಮ್ಮ ಪಟಿದಾರ್ಗೆ, ರಾಪಾಗೆ ಇರಬೇಕು. ಏನಂತೀರ?